ಅಂದ್ರೆ ನಮ್ಮ ಹಳ್ಳಿಯಲ್ಲಿ ನೋಡಿ ಇನ್ನು ಈ ತರ ಏನಿದಪ್ಪ ಅಂತಂದ್ರೆ ಎತ್ತುಗಳಿಂದ ಗಳೆನ ಹೊಡಿತೀವಿ. ಎಂಡದಾಸಿನ.
ಮೂರ್ ನಾಲ್ಕು ದಿನ ಹಿಂಗೆ ಮಾಡ್ತಾರಲ್ಲ ತೆನಿ, ಅದಕ್ಕೆ ಹಂಗಾಗ್ತದೆ.
ಸ್ನೇಹಿತರೆ, ಮಜ್ಜಿಗೆ ತಗೊಂಡ್ ಬಂದಿದ್ದಾರೆ ಮನೆಯಿಂದ, ಯಾರ ಹಾಕೊಟ್ಟಿದ್ರು. ಯಾಕ? ನಮಸ್ಕಾರ ಸ್ನೇಹಿತರೆ, ಮುಂಜಾನೆ ಶುಭೋದಯ. ಇವಾಗ ಬೆಳಿಗ್ಗೆ ಆರು ಗಂಟೆ ಟೈಮ್ ಆಗ್ತದೆ. ನಿಮ್ಗೆ ನಮ್ಮ ಹೊಸ ವಿಡಿಯೋದಲ್ಲಿ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಗಾಡಿಗೆ ಈ ಕುಂಟೆ ದಿಂಡಿನ ಕಟ್ಟಿದೀವಿ, ಎತ್ತುಗಳು ಹಿಂದೆ ಬರ್ತಾ ಇದಾವೆ. ಅಲ್ಲಿ ಜೊತೆಗೆ ನೋಡ್ ತಗೋ, ಇಲ್ಲಿ ಒಳಗವನು ಎತ್ತನ ಇಲ್ಲಿಂದ ಹೊಡ್ಕೊಂಡ್ ಬರ್ತಾ ಇದಾರೆ.
ಇಲ್ಲ.
ಇವಾಗ ಆ, ಈ ದಾರಿಯಿಂದ ಬರುತ್ತೆ. ನಾವ್ ಅಷ್ಟೊತ್ತಿಗೆ ಹೊಲಕ್ಕೆ ಹೋಗ್ಬಿಡಮ್ಮ.
ವಾದವನ ವಾದವನ ಅಂದೆ.
ಹಾ, ಹೋಗಿರ್ತಾ ಬಂದೆ. ಸ್ನೇಹಿತರೆ, ಈಗ ಹೊಲದ ಕಡೆ ಬಂದಿದೀವಿ, ಬಿಸ್ತಾ ಇದೀವಿ ಇವಾಗ. ಇನ್ನೂ ಎತ್ತುಗಳು ಬಂದಿಲ್ಲ ಇನ್ನೂ ಕೂಡ. ಮೇಲಕ್ ಬಿಚ್ಚ, ಇದು ಎತ್ತಿ ಕಟ್ಟೋ ಜೊತೆಗೆ ಇದು. ಸ್ನೇಹಿತರೆ, ಟೈಮ್ ಇವಾಗ ಬೆಳಗ್ಗೆ ಏಳು ಗಂಟೆ ಆಗ್ತಾ ಇದೆ. ಒಂದು ಗಂಟೆ ಆಯ್ತು ನಾವು ಈಗ ಎದ್ದು ಬಿಟ್ಟು, ಆರು ಗಂಟೆಗೆ ಎದ್ದಿದೆ. ಅಷ್ಟೊತ್ತಿಗೆ ಇವಾಗ ಆ ದಿಂಡನ್ನ ತಗೊಂಡ್ ಬಂದ್ವಿ, ಗಳೆ ದಿಂಡು. ಇವಾಗ ಪೈಪ್ನ ತೆಗ್ದಾಕ್ತಾ ಇದೀವಿ. ಎತ್ತುಗಳು ಹಿಂದೆ ಹೊಡ್ಕೊಂಡ್ ಬರ್ತಾ ಇದಾರೆ ಅವರು, ನಮ್ಮ ಮಾಮ ಅವ್ರು ಹಾಕ್ಬೇಕು. ಇವಾಗ ಎತ್ತುಗಳು ಬಂದಿದೆ, ಇವಾಗ ಇಲ್ಲಿ ಕಟ್ತಾ ಇದಾರೆ ಅವರು. ಸ್ನೇಹಿತರೆ, ನಮ್ಮ ಹಳ್ಳಿಯಲ್ಲಿ ನೋಡಿ ಇನ್ನು ಈ ತರ ಏನಿದಪ್ಪ ಅಂತಂದ್ರೆ ಎತ್ತುಗಳಿಂದ ಗಳೆನ ಹೊಡಿತೀವಿ. ಗಳೆ ಅಂತಂದ್ರೆ ನಿಮ್ ಕಡೆ ಸಿಟಿಗಳಲ್ಲಿ ಎಲ್ಲರೂ ಸಿಟಿಯವ್ರು ನೋಡೋದಿಲ್ಲ, ಹಳ್ಳಿಯವ್ರು ಕೂಡ ನೋಡ್ತಿರ್ತೀರಿ. ಆ, ಆ ಕಡೆ ಮಿಷಿನ್ಗಳದು ಬಂದಿದೆ ಇವಾಗ, ಪವರ್ ವೀಡರ್ ಆ ತರ ಕೆಲಸ ಮಾಡ್ತಾರೆ. ನಾನು ಕೂಡ ಲೆಕ್ಕ ಹಾಕ್ತಾ ಇದೀನಿ ಒಂದು ಪವರ್ ವೀಡರ್ ತಂದ್ರೆ ಆಯ್ತಂತ. ಆದ್ರೆ <laughs> ಕಾಸ್ಟ್ಲಿ, ಮೂವತ್ ನಲ್ವತ್ ಸಾವಿರ ಬೀಳುತ್ತೆ. ಇವಾಗ ನಮ್ದು ಸ್ವಲ್ಪ ಸ್ವಲ್ಪ ಕೆಲಸ ಇದ್ದದ್ರಲ್ಲಿ ನಮಗೆ ಬೇಕಿರೋರು ಇದ್ದಾರೆ, ಇವರೇ ಸ್ವಲ್ಪ ಸ್ವಲ್ಪ ಹೊಡ್ಕೊಡ್ತಾರೆ, ಅದನ್ನ ಅಡ್ಜಸ್ಟ್ ಮಾಡ್ತಾ ಇದೀನಿ. ಇವಾಗ ನಾಷ್ಟ ತಗೊಂಡ್ ಬಂದಿದಾರೆ ನೋಡ್ರಿ. ಗಂಗಾಳನು ಇಟ್ರ ಇದಲ್ಲ.
ಹ್ಮ್.
ದೇವರಾಜ ಈಗ ಬಂದಿದ್ದ ನೋಡ್ರಿ, ಆರಾಮ್ ಬರ್ತಾನ ರಾಜ ರಾಜ.
ಅಲ್ಲ, ಅದು ದುಕಾನ್ದಾಗಿರ ಅಂದ್ ಇಷ್ಟೊತ್ತಾಗ ಬರ್ ಬರಲ್ಲ ಅಂತ ಕುಂತ ನಾವು.
ಹೌದಾ ಅಲ್ಲೇ?
ಆಕೆ ಅವ್ವ ಅಲ್ಲ, ನಾನ್ ರೊಟ್ಟಿ ಮಾಡಿದ್ನಿ, ದುಕಾನ್ದಾಗಿರ ಅಂದ್ರ ಅವ ತಯಾರಾಗಿ ಹುಡ್ರ ಬಂದ.
ಹಾ, ಒಡ್ಡ ಒಟ್ಟ ಏನ್ ಕೆಲಸ ಯಾವತ್ ಬಿಗಿ ಇರ್ತದ ಅದಕ್ಕ ಕ್ಯಾನ್ಸಲ್ ಅದು. ಹಾಗಾದ್ರೆ ಯಾವತ್ ಬರ್ತದ ಕೆಲಸ ಅದ್ರ ಕಡೆಗೆ ಅದು.
ಏ ಇದು
ಉಳ್ಳಗ ಉಪ್ಪು.
ಓ ಹ್ಮ್ ಓ ಸಿಸ್ಟಮೆಟಿಕ್ ಮಾಡ್ತಾರೆ ಇದೆ.
ಓ ಉ. ಉಪ್ಪು ಬೇಕದ್ದವರಿಗೆ ಭಾರಿ ಅದ.
ಇದಕ್ಕ ಇಲ್ಲ ಅವನಿಗ ಮನೆ ಹೋಯ್ತಿ ಅಲ್ಲಿ ಯಾವ್ದು ಬಿದ್ದದು.
ಏ
ತಗೋ.
ಅರೆ they Dev ಕೊಬ್ಬರಿದ್ದಂಗ ಅದೇ ಅಪ್ಪ.
ಸ್ನೇಹಿತರೆ, ಇವಾಗ ಟೈಮು ಹನ್ನೊಂದು ಗಂಟೆ ಆಗ್ತದೆ ನೋಡಿ. ಇದು ಪೂರ್ತಿಯಾಗಿ ಇವಾಗ ಹೊಲನ ಹೊಡಿಸಿದೀವಿ. ಆ, ಇವಾಗ ಇಲ್ಲಿ ಸೆದಿ ತೆಗಿತಾ ಇದಾರೆ ನೋಡಿ. ಹೊಲ ಯಾವ ತರ ಕಾಣಿಸುತ್ತೆ ಅಂತ ಪೂರ್ತಿಯಾಗಿ ಸೆದೆ ಹೋಗ್ಬಿಟ್ಟಿದೆ. ಇವಾಗ ಈ ತರ ಮಣ್ಣಲ್ಲಿ ಆಗಿರೋದು ಎಲ್ಲಾನು ತೆಗಿಬೇಕು, ಬೇರೆ ಬೇರೆ ಮಾಡ್ಬೇಕು. ನೋಡಿ, ಈ ತರ ಮುಚ್ಕೊಂಡಿರುತ್ತಲ್ಲ, ಇದು ತೆಗಿಬೇಕಿಲ್ಲ ಅಂತಂದ್ರೆ ಅದು ಇದಾಗಿ ಹೋಗುತ್ತೆ.
ಸ್ನೇಹಿತರೆ, ದೇವರಾಜ ಪೂರ್ತಿ ಕೆಲಸನೇ ಮಾಡ್ತಾ ಇಲ್ಲ ಅವನು. ಪೂರ್ತಿ ಏನದ, ಆ ಬೆಳಗ್ಗೆ ಬಂದ ಮತ್ತ ಮನೆಗೆ ಹೋಗ್ಬಿಟ್ಟಿದ್ದಾನ. ಅಲ್ಲಿ ಮನೆಯಲ್ಲಿ ನಮ್ಮ ತಮ್ಮರವ್ರು ಬಂದಿದಾರ, ಅಲ್ಲೇ ಇರ್ತಾ ಇದ್ದಾನ ಅವನು. ಆಗದಾಗ್ಯದ, ನಾವು ಹೋಗ್ತೀವಿ ಈಗ. ಹೋಗಮ್ಮ, ನಾವು ಹೋಗ್ತೀವಿ, ಹೋಗಿ ಮೇಗಿ ತೊಕೊಂಡ್ ಬರ್ತೀವಿ. ಸ್ವಲ್ಪ ಆಗ ತಲೆ ಮ್ಯಾಗ ಚಲೆ ಗಿಲೆ ಹಾಕಿ, ಬಿಸಿಲು ಜಗ್ಗ್ಯದ.
ಎಂತದ್ ಕುರ್ಪಿ ತಗೊಬಂದರೇ ಅಪ್ಪಗ.
ಏ ಅವ್ರದದಲ್ಲಿ ಅದ.
ಮತ್ತೆ ಹಂಗೆ ಸಣ್ಣ ತಗಡಿ ಬರ್ತದೆ ಅದು.
ನಮಸ್ ಬರ್ತದೆ.
ಎಂಡದಾಸಿನ.
ಮೂರ್ನಾಲ್ಕು ದಿನ ಹಿಂಗೆ ಇಟ್ಟು ಮಾಡ್ತಾರಲ್ಲ ಅದು ತೆನಿ, ಅದಕ್ಕೆ ಹಂಗಾಗ್ತದೆ.
ಸ್ನೇಹಿತರೆ, ಮಜ್ಜಿಗೆ ತಗೊಂಡ್ ಬಂದಿದ್ದಾರೆ ಮನೆಯಿಂದ, ಯಾರ ಹಾಕೊಟ್ಟಿದ್ರು. ಏನ್ ಸಾವಲ್ಲ ಇವು, ಹಾಲಿದ್ದಂಗೆ ಅವಲ್ಲ ಇವು.
ಅಲ್ಲಿ ಮನ್ಯಾಗ ತೆಗ್ದಿಟ್ಟು ಬನ್ನಿ ಸ್.
ಹಾ,
ಮನ್ಯಾಗ ಇಟ್ಟು ತೆಗ್ದಿಟ್ಟು ಬನ್ನಿ.
ಹಾಲಿದ್ದಂಗೆ ಇವು.
ಹಾಕ್ಲ?
ಹಾಕ್ ಸ್ವಲ್ಪ ಹಾಕ್. ಸ್ನೇಹಿತರೆ, ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗ್ತಾ ಇದೆ. ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಇವತ್ತು ಮಳೆ ಬರಂಗ್ ಕಾಣಿಸ್ತಾ ಇದೆ. ಎಲ್ಲ ಹೊಲದಲ್ಲಿ ಕೆಲಸ ಮುಗೀತು, ಇವಾಗ ಸ್ವಲ್ಪ ಮನೆಗೆ ಹೋಗ್ತೀವಿ. ಆ ಮನೆಯಲ್ಲಿ ಸ್ವಲ್ಪ ಸ್ನಾನ ಅದು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಯಾದಗಿರಿಗೆ ಹೋಗಿ ಬರ್ಬೇಕು.
ಏ ಅಪ್ಪಗ.
ಏನ್ ಮಾಡಕತ್ಲಿ ಇವ? ಇದ್ರ ಸಲಕ್ಕೆ ಮನ್ಯಾಗ ಅಲ್ಲಿ ಇವ.
ಅದ್ರ ಸಲಕಲ್ಲ ಇಂದ್ಯಾ.
ಹಾ
ಈಗ
ಇಲ್ಲ, ಇವಂದ್ ಇವಂದ್ ಇದೆ ಅದು. ಇದ್ರ ಸಲಕ್ಕೆ ಮನ್ಯಾಗ ನೀವು ತಿಲ್ಲಕ್ಕೆ ಮನ್ಯಾಗ ನೀವು.
ಏ ಅದು ಚಿನ್ನ, ಇದು ಚಿನ್ನ.
ಯಪ್ಪ, ಅಣ್ಣಗೆ ನಮ್ಮ ಮೂವತ್ ಮೂವತ್ ಕಡೆ.
ಹ ಎದಕ್ಕ ಎದಕ್ಕೆ ಹೇಳ?
ಅಣ್ಣಂಗೆ
ಏ ಇಲ್ಲಪ್ಪ, ನಾವು ಯಾದಗಿರಿ ಹೋಗ್ತೀವಿ ಬಟ್ಟೆ ತಗೋರ. ಬರಂಗಿತ್ತಂದ್ರ ಬಾ, ಇಲ್ಲ ಅಂದ್ರ ಬಿಡು.
ಹೌದಲ್ಲ, ಎದಕ್ ನೀ ಯಾಕೆ
ನಾ ಬರ್ತೀನಿ. ಅಣ್ಣನ್ ನೋಡು.
ಹಾ ಬಾಬು, ಏ ಅಲ್ಲ, ನೀನು ಮೂವತ್ತು ರೂಪಾಯಿ ಕೊಡ್ತೀವಿ, ನೀನು ಇಲ್ಲಿಗೆ ಹೋಗು.
ಅಬ್ಬ. ಹ್ಮ್ ಕರೆ.
ಆಯ್ತು ಕೊಡ್ರಿ, ನಾ ಬರಲ್ ಕೊಡ್ರಿ.
ಏ ಲೇ, ಬೇಡ ಬೇಡ ಬೇಡ, ಮೂವತ್ತರ ಉಳಿತಾವ ಅಲ್ಲೇ. ಅದು ಕಂಪ್ಯೂಟರ್ದಾಗ ಕಾರ್ ಹಾಕಿದಪ್ಪ ಅಂತಂದ್ರ
ನಾ
ಏ ಅಲ್ಲ ರೇ ಅಪ್ಪ.
ಏನ್ ಇಯ್ಯಪ್ಪ, ಪುಡಿಕಾರ ಅಷ್ಟಗನ?
ಆದ್ರ ನಾ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ತಿಂತ ನಾನು.
ಹಾ
ಅಲ್ಲ ರೇ ಅಪ್ಪ, ಅವ ಸ್ವಿಮ್ಮಿಂಗ್ ಪೂಲ್ ಹೋತನ.
ಹ
ಯಾದಗಿರಿ ಬಂದಂದ್ರ ಮತ್ತೆ ಎರಡ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಬೇಕು ಬಟ್ಟೆ ತಗೋಬೇಕಲ್ಲ ಮತ್ತೆ.
ಹೌದಪ್ಪ, ಬಟ್ಟೆ ನಿಂದಕಾತ ನಡೆ ಕಡಿ ಬೇಡ.
ಆಯ್ತು, ಆಗುತ್ತೆ ನನಗ.
ಹಾ, ಬಟ್ಟೆ ಬೇಡ.
ಬೇಡ.
ಹಿಂದಡಿಗ ವಿಡಿಯೋ ಮಾಡಕಲ್ಲ, ಅದು ಆ ಬೈತಿಲ್ಲ ಈ ಬೈತಿಲ್ಲ ಅನ್ನೋದಿಲ್ಲ ನೋಡು.
ನೀವು ಅದು ಉಟ್ಕ ಬಾ, ಇದು ಉಟ್ಕ ಬಾರ ಅಂದ್ರೆ ಅಂದ್ರೆ ನಾ ಇದು ಉಟ್ಕ ಬರ್ತೀನಿ.
ಹಾ ಯಾಕಂದ್ರ
ಅರ್ಧ ಚೆಣ್ಣ ಉಟ್ಕ ಬಂದಂದ್ರ ಏನ್ ಮಾಡ್ತಿಲೆ?
ಚೆನ್ನಾಗಿ ಮಾಡಮ್ರಿ.
ದೇವರಾಜ ಏನಿದ ಸೌತಿಕಾಯಿ ಪೂರ್ತಿ ಕಟ್ ಮಾಡಿ ಇಟ್ಟಿದ್ದೇನೆ, ಕಲಾಸ್ ಮಾಡ್ಬಿಡ್ತೀವಿ ಅದನ್ನ. ಯಾಕ ಏನಲ್ಲ
ಇಸ್ಗಾದೆ
ಹಾ
ಏ ಕೊಡ್ಲೆ ಯಪ್ಪ ನೋಡ, ಅದ್ರ ಸಲಕ್ ನಾನು ದುಕಾನ್ ಕೀಲ್ತಾರ ಮತ್ತೆ.
ಚಸ್ಮಾ ಅಂತ ಕೊಡ್ಲೆ ಅವನಿಗೆ.
ನಾ ನಾ ತೊಗೊಂಡು ಹುಡುಕಿ.
ಮತ್ತೆ ಹ್ಮ್ ಹುಡುಕಿತವಂದ್ ಮತ್ತೆ ನಾನು ತೆಪ್ಪಿ ನೀನು ಹುಡುಕಿತವಂದಿದೆ.
ಅದಿನ್ನೊಂದು ಯಾವ್ದಲ್ಲ ಇಟ್ಕ. ಏ ಆಯ್ತಪ್ಪ, ಟೆಪ್ಪಿಗಾನ ಒಂದು ಕೊಡು, ಇಲ್ಲ ಚಸ್ಮನ ಒಂದು ಕೊಡು, ಎರಡರದಾಗ ಒಂದು ತಗೋ.
ಹ್ಮ್
ಪಂತಲೆ ಟೆಪ್ಪಿಗೆ ಅದೇನ್ ಚಸ್ಮಾ ಇಟ್ಕೊಲಕ್ ಬಿಡು. ಈಗ ಟೈಮ್ ಎರಡು ಗಂಟೆ ಆಗ್ತದೆ.
ನಾನು ಚಪ್ಪಲ ಮತ್ತೆ ಕೀಲ್ತೋಬ
ಯಾದಗಿರಿಗೆ ಹೋಗಿ ಬರ್ತಾ ಇದೀವಿ ಇವಾಗ. ಈಗ ವೆಂಕಟೇಶ ಮತ್ತೆ ದೇವರಾಜ ಎರಡು ಜನ ಹೋಗ್ತೀವಿ. ಎಲ್ಲ ನೋಡಿ ಇವ್ರ ಅಂಗಡಿನ ಬಂದ್ ಮಾಡಿ
ಯಪ್ಪರೇ, ಆ ಚಪ್ಪಲ್ ಚಪ್ಪಲಾಗ ನಾವು ಕೀಲಿ ಮನೆಗಟ್ಟು ಕೀಲಿ ಹಾಕಂದ್ರ ಹಾಕವಲ್ಲ. ಅಲ್ಲಿಗ ಚಸ್ಮಾಕ್ಕೆ ನನಗ ಬಿಸಿ ಚಸ್ಮಾ ನಾನು ಕೊಡ್ದೆ, ಈ ಚಸ್ಮಾ ಕೊಡತ್ ನಾ ಚಸ್ಮಾ ಕೊಡ.
ನೋಡಮ್ಮ, ಈ ಚಸ್ಮಾ ಇಟ್ಕ.
ಹ್ಮ್
ಹ್ಮ್ ನೋಡಿ ಸ್ನೇಹಿತರೆ, ಇವರ ತರ ಕಾಣಿಸ್ತಾವನ,
ಸೂಪರ್.
ಹಾ
ಅವನ್ ಡಾಕ್ ತರ ಕಾಣಿಸ್ತಾವನ.
ಡಾಕ ದೇ
ನನ್ನ ಯಾರು ಕೂನ ಕೂಡು.
ಇಲ್ಲ ತಗ ಯಾಕೆ ಅಳ್ತಿ?
ಸ್ನೇಹಿತರೆ, ಇವಾಗ ಇವನಿಗೊಂದು ಪ್ಯಾಂಟ್ ತಗೋಬೇಕಂತ ಒಂದು ಶರ್ಟ್ ತಗೋಬೇಕು. ಅವನಿಗೇನಿಲ್ಲ, ಒಂದು ಚಡ್ಡಿ ತಗೋಬೇಕು ದೇವರಾಜಾಗ ಅಷ್ಟೇ.
ಬರ್ರಿ ಹೋಂಬ್ರ, ಅದೇ ಅಂದ್ಬಿಟ್ಟು ಅಂಬ್ರಪ್ಪ.
ನಿನ್ನ ಬಿಟ್ಟ ಮೊದ್ಲು ನೀನು
ಹಾ ನೀನು ನೀನಪ್ಪ.
ಸರ್ ಇಬ್ಬರನ್ ಬಿಟ್ರು ಸರಿ ಅಲ್ಲ?
ಏ ಇಲ್ಲ, ನಾನು ಬೈ ಬೈಕ್ ಬಂದರು.
ಹಾ
ಬೈಕ್ ಬರ್ಲಾರ್ದಾರು ಹೋಗ್ಬೇಕಿದ್ರಾಗ.
ಏಯ್ ಬೈಕ್ ಬಂದರು ಹೋಗ್ಬೇಕಲ್ಲ. ಏಯ್
ಬೈಕ್ ಬಂದ ನೀನೇ ಓಡಿಸ್ಬೇಕಾದ್ರ ನಾ ಎಲ್ಲಿ ಕಾಲ ಹಚ್ಚಂಗಿಲ್ಲ ಅದಕ್ಕೆ.
ಹಾ ಓಡಿಸ್ತೀನಿ ಕೊಟ್ರ. ಕಾಲ್ ಹಚ್ಚಲಿಲ್ಲ ಅಂದ್ರೆ ಬೈಕೇ ಓಡಲ್ಲ. ಏ ಹಾ ಕಾಲ ಆ ಕಾ
ಮತ್ತ ಬೈಕ್ ಬ ಕಾಲ ಹಚ್ಚಲಿಕ್ ಬೈಕ್ ಹೆಂಗ್ ಮಾಡಲ್ಲ? ಕಾಲ ಹಚ್ಚಿದ್ರ ನಾ ಬರ್ತದ.
ಹ್ಞೂ ಕಾಲ್ ಹಚ್ಚಿದ್ರೆ ಓಡ್ತದೆ. ಹೆಂಗ್ ಓಡ್ತದೆ ಹೇಳ ಕಾಲ್ ಹಚ್ಚಿದ್ರೆ?
ಏ ಅಪ್ಪ ನ್ಯಾಯ ಬಿಡ್ರು ಮರ ನಡಿ.
ಇದೇನೋ
ಫ್ರೆಂಡ್ಸ್, ಇವಾಗ ಯಾದಗಿರಿಗೆ ಹೋಗ್ತೀವಿ. ಫ್ರೆಂಡ್ಸ್, ಈಗ ನಾವು ಯಾದಗಿರಿ ಕೆರೆ ಮೇಲೆ ಇದೀವಿ. ಇಲ್ಲಿ ನೋಡಿ, ಈ ಕಡೆ ಗದ್ದೆಗಳಿದಾವೆ ನೋಡಿ, ಹಿಂಗೆ ಫುಲ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಪ್ಲೇಸ್, ತುಂಬಾ ಚೆನ್ನಾಗಿದೆ ನೋಡಲಂತೂ. ಅದ್ರಗೋಸ್ಕರ ನಿಲ್ಸಿದ್ವಿ. ಅಲ್ಲಿ ನೋಡಿ, ದೇವರಾಜ ಮತ್ತು ವೆಂಕಟೇಶ ಅಲ್ಲಿದ್ದಾರೆ, ಎರಡು ಜನ ಇದ್ದಾರೆ ಇಲ್ಲಿ. ಸ್ನೇಹಿತರೆ, ಇವಾಗ ಅರ್ಧ ಗಂಟೆ ಒಂದು ಗಂಟೆ ನೋಡಿದ ನಂತರ ಇವಾಗ ಬಟ್ಟೆ ಸಿಕ್ಕಿದೆ. ಇವಾಗ ವೆಂಕಟೇಶನ್ಗೆ ಪ್ಯಾಂಟ್ ಶರ್ಟ್ ತಗೊಂಡಿದ್ವಿ. ಈಗ ಇವನಿಗೆ ಸಿಕ್ಕಿಲ್ಲ, ಇವನಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ದೇವರಾಜ.
ಇಲ್ಲಿ ಒಂದು ಅಂಗಡಿ ಇದೆ, ಇಲ್ಲಿ ಕೇವಲ ದೊಡ್ಡವ್ರಿಗೆ ಮಾತ್ರ ಬಟ್ಟೆ ಇದೆ ಅಂತ, ಸಣ್ಣವ್ರಿಗಿಲ್ಲ. ಅದ್ರಗೋಸ್ಕರ ಇವಾಗ ಮತ್ತೆ ಹೋಗ್ತಾ ಇದೀವಿ ನಾವು. ಇವಾಗ ಯಾದಗಿರಿ ಕೆರೆ ಮೇಲೆ ಇದೀವಿ ನೋಡಿ. ಅಲ್ಲಿ ಪ್ಲೇಸ್ ಕಾಣಿಸ್ತಲ್ಲ, ಅದು ಯಾದಗಿರಿ ಬೆಟ್ಟ, ಅದು ಅಲ್ಲಿ ಕಾಣಿಸೋದು. ಸ್ನೇಹಿತರೆ, ಬಟ್ಟೆ ಸೆಲೆಕ್ಷನ್ ಮಾಡ್ತಾ ಇದ್ದಾನೆ, ಅವನಿಗೆ ಅದು ಇಷ್ಟ ಆಗಿದೆ ಅಂತ. ನಮಗ್ ನೋಡಿ ಈ ಬಟ್ಟೆ ಇಷ್ಟ ಆಗಿದೆ, ಅವನಿಗೆ ಅದು ಇಷ್ಟ ಆಗಿದೆ ಅಂತ. ನೋಡೋಣ ಮತ್ತೆ ಅವನಿಗೆ ಇಷ್ಟ ಆಗಿರೋದ ಕೊಡ್ಸಮ್. ಸ್ನೇಹಿತರೆ, ದಾರಿಯಲ್ಲಿ ಬರ್ತಾ ಮಳೆ ಬಂತು ನೋಡಿ. ನಾನಂತೂ ಪೂರ್ತಿಯಾಗಿ ತೋರ್ಸ್ಕೊಂಡ್ ಬಿಟ್ಟಿದ್ದೀನಿ. ಇವ್ರನ್ನೇನಿದೆ ಆಟೋದಲ್ಲಿ ಕಳಿಸ್ಬಿಟ್ಟಿದ್ದೆ ನಾನು ಆವಾಗ್ಲೇ. ವಾಪಸ್ಸು ಬಂದಿದೀವಿ ಹೆಂಗೋ. ಇನ್ನು ಕೂಡ ಮಳೆ ಬೀಳ್ತಾ ಇದೆ ನೋಡಿ, ಸಣ್ಣಾಗಿ ಬೀಳ್ತಾ ಇದೆ ಇನ್ನು ಕೂಡ. ಈ ಕಡೆ ಬಿಸಿಲಿದೆ, ಆದ್ರೂ ಕೂಡ ಈ ಕಡೆಯಿಂದ ಮಳೆ ಬರ್ತಾ ಇದೆ, ಈ ಕಡೆಯಿಂದ ಮಳೆ ಬರ್ತಾ ಇದೆ. ಈ ಕಡೆ ಸ್ವಲ್ಪ ಕಡಿಮೆ ಬಿದ್ದಿರೋದು ಮಳೆ, ಆ ಕಡೆ ಯಾದಗಿರಿ ಕಡೆ ಜಾಸ್ತಿ ಮಳೆ ಬಿದ್ದಿರೋದು. ಸ್ನೇಹಿತರೆ, ಮಳೆ ಮೋಡ ಆಗ್ತಾ ಇದೆ, ಇನ್ನು ಸ್ವಲ್ಪ ಟಿಲ್ಲರ್ ಹೊಡೆಯೋದಿದೆ.
ಇವಾಗ ಮಳೆ ಮಾಡ ಆಗಿದೆ ನೋಡಿ, ಮಳೆ ಮಾಡ ಆಗಿದೆ. ಸ್ವಲ್ಪ ಇನ್ನೂ ಸ್ವಲ್ಪ ಟ್ಯಾಕ್ಟರ್ ಹೊಡೆಯೋದಿದೆ. ಅದು ಯಾದಗಿರಿಗೆ ಹೋಗಿ ಯಾವೆಲ್ಲ ಬಟ್ಟೆ ತಗೊಂಡ್ ಬಂದಿದ್ವಿ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ, ಇವಾಗ ದೇವರಾಜನ್ ಕೈಯಲ್ಲಿದೆ ನೋಡಿ. ಇದು ಕಾಮಿಡಿ ವಿಡಿಯೋ ಶೂಟ್ ಮಾಡ್ಲಿ ಅನ್ನೋದಪ್ಪ ಅಂತಂದ್ರೆ ಇದು ಒಂದು ಪ್ಯಾಂಟ್ ತಗೊಂಡ್ ಬಂದ್ವಿ, ಕಾಕಿ ಪ್ಯಾಂಟ್. ಇದು ನಾಲ್ಕು ಪ್ಯಾಂಟ್ ನೋಡಿ, ಇದೊಂದು ಜೊತೆ, ಇದೊಂದು ಜೊತೆ, ಇದು ಇವೆರಡು ದೇವರಾಜನ್ಗೆ. ಇದೊಂದು ಶರ್ಟ್, ಆಮೇಲೆ ಇದೊಂದು ಶರ್ಟ್, ಇದು ವೆಂಕಟೇಶ್ ಅಂದ ಶರ್ಟು, ಮತ್ತೆ ಇದೊಂದು ಜೀನ್ಸ್ ಪ್ಯಾಂಟ್ ವೆಂಕಟೇಶ್ ಅಂದು. ಎಲ್ಲ ಟೋಟಲ್ ಖರ್ಚು ಏನಿದಪ್ಪ ಅಂತಂದ್ರೆ ಎರಡು ಸಾ ಎರಡೂವರೆ ಸಾವಿರ ರೂಪಾಯಿ ಇವ್ರ ಬಟ್ಟೆ, ಎರಡು ಜನ ಬಟ್ಟೆಗೆ ಆಗಿರೋದು ಎರಡೂವರೆ ಸಾವಿರ ರೂಪಾಯಿ. ಫ್ರೆಂಡ್ಸ್, ಇವತ್ತು ನಾವ್ ಏನ್ ಅಂದ್ಕೊಂಡಿದೀವಿ ಎಲ್ಲಾ ಕೆಲ್ಸನೂ ಆಯ್ತು. ಇವಾಗ ಏನಿದೆ ಮನೆಗ್ ಬಂದಿದೀವಿ ನೋಡಿ. ಇವತ್ತೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಇನ್ನೊಂದ್ ಸರ್ತಿ ನೋಡ್ಬಿಟ್ಟು ಮತ್ತೆ ಎಲ್ಲಾನು ಮಡಚಿ ಇಟ್ಬಿಟ್ಟಿದ್ವಿ. ಆ, ಮತ್ತೆ ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕು. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.